Hi everyone, ಇವತ್ತಿನ ವಿಡಿಯೋನಲ್ಲಿ poori ಮತ್ತು ಪೂರಿಗೆ ಒಂದು ಚಿಕನ್ ಚಾಪ್ಸ್ನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಾಗುತ್ತೆ ಚಿಕನ್ ಈ ರೀತಿ ಮಾಡಿಕೊಂಡ್ರೆ. ಪೂರಿಗಾದರೂ ಮಾಡ್ಕೊಬೋದು, ಇಲ್ಲಾಂದರೆ ಚಪಾತಿಗಾದರೂ ಮಾಡ್ಕೊಬೋದು. ನಾನಿವತ್ತು ನೈಟ್ ಟೈಮಲ್ಲಿ ಮಾಡ್ಕೊಂಡಿದ್ದೆ, ಅದರಿಂದ ಪೂರಿಗೆ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಲಂಚ್ ಟೈಮ್ಗೂ ಸಹ ಮಾಡ್ಕೊಬೋದು, ಇಲ್ಲಾಂದರೆ ಮಾರ್ನಿಂಗ್ breakfast ಗೂ ಸಹ ಮಾಡ್ಕೊಬೋದು. ಯಾವಾಗ ಈಸಿ ಆಗುತ್ತೆ ನೋಡಿ ಆ ಟೈಮಲ್ಲಿ ಮಾಡ್ಕೊಬೋದು ಇದನ್ನು. ಏಕೆಂದರೆ poori ಮಾಡಲಿಕ್ಕೆ ಮತ್ತು chicken gravy ಎಲ್ಲ ಮಾಡಲಿಕ್ಕೆ ಟೈಮ್ ಆಗುತ್ತಲ್ವ, ಯಾವಾಗ ಆಗುತ್ತೆ ಆ ಟೈಮಲ್ಲಿ ಮಾಡ್ಕೊಬೋದು. ಈಸಿಯಾಗಿ ಚೆನ್ನಾಗಾಗುತ್ತೆ, ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ಇದಕ್ಕೆ ನಾನು ಇಲ್ಲೊಂದು 2 kg chicken ತೊಗೊಂಡಿದ್ದೀನಿ. ಚಿಕನ್ ನೀಟಾಗಿ ಒಂದು 2-3 ಸರಿ ವಾಶ್ ಮಾಡ್ಕೋಬೇಕು. ನಂತರ ಇಲ್ಲಿ ಫಸ್ಟು ನಾನಿಲ್ಲಿ ಪೂರಿಗೆ ಕಲಿಸ್ಕೊತಾ ಇದ್ದೀನಿ. ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫಸ್ಟ್ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈನಲ್ಲಿ. ನಂತರ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಬೇಕು. ಇದು ನೋಡಿ, ಈ ಥರ ಪೂರ್ತಿಯಾಗಿ ಒಂದು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಬೇಕು. ಚಪಾತಿ ಹಿಟ್ಟಿನ ಅದು ಕಲಿಸ್ಕೊಂಬಿಟ್ರೆ ಏನಾಗುತ್ತೆ, poori ಉಬ್ಬಲ್ಲ, ಅಂದರೆ ಸ್ವಲ್ಪ ಸಾಫ್ಟಾಗಿಬಿಡುತ್ತೆ ನೋಡಿ ಹಿಟ್ಟು. ಅದರಿಂದ ಒಂದು ಸ್ವಲ್ಪ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ನೆಕ್ಸ್ಟು ಚಿಕನ್ ಏನಿದೆ ಅದನ್ನು ಮ್ಯಾರಿನೇಟ್ ಮಾಡಿಟ್ಕೊಬೇಕು. ಅದಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಮೊಸರು, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, 1 ಸ್ಪೂನಷ್ಟು ಸಾಂಬಾರು ಪೌಡರು, ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ, ಅರ್ಧ ಸ್ಪೂನಷ್ಟು ಉಪ್ಪು, ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಅಂದರೆ ಎಲ್ಲ ಡ್ರೈ ಪೌಡರ್ಗಳನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 2 ಸ್ಪೂನಷ್ಟು ಕಸೂರಿ ಮೇಥಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಕಸೂರಿ ಮೇಥಿನೇ ತುಂಬ ಟೇಸ್ಟ್ ಕೊಡೋದು ಗ್ರೇವಿಗೆ. ಅದರಿಂದ ಒಂದು 2 ಸ್ಪೂನಷ್ಟು ಕಸೂರಿ ಮೇಥಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸೋಂಪಕಾಳು ಹಾಕಿದ್ದೀನಿ. ಸೋಂಪಕಾಳು ಹಾಕಿದರೂ ಸಹ ತುಂಬ ಟೇಸ್ಟ್ ಚೆನ್ನಾಗಾಗುತ್ತೆ ಗ್ರೇವಿದು. ಈಗ ಫಸ್ಟು ಚಿಕನ್ ಮಾಡಲಿಕ್ಕೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೊಟೊ ಎಲ್ಲ ಬೇಕಾಗುತ್ತೆ ನೋಡಿ, ಅದನ್ನು ರುಬ್ಕೋಬೇಕಾಗುತ್ತೆ. ನಾನಿಲ್ಲಿ ಫಸ್ಟು 2 ಈರುಳ್ಳಿ, 2 ಟೊಮೊಟೊ, ಒಂದು 12 ಗೋಡಂಬಿ, ಒಂದು 12ರಿಂದ 15 ಹಾಕೋಬೇಕು. ನಂತರ ಒಂದು 10 ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ನೀರೇನು ಹಾಕೋದು ಬೇಡ ನೋಡಿ, ನೀಟಾಗಿ ಈ ಥರ ಪೇಸ್ಟ್ ಮಾಡಿಕೊಂಡ್ರೆ ಆಯಿತು. ಟೊಮೊಟೊ ಇರುತ್ತಲ್ವ, ಬೇಗ ಪೇಸ್ಟ್ ಆಗಿಬಿಡುತ್ತೆ, ನೀರೇನು ಸೇರಿಸೋ ಅವಶ್ಯಕತೆ ಇಲ್ಲ. ನಂತರ ಒಂದು ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ಒಂದೆರಡು ಸ್ಪೂನಷ್ಟು ತುಪ್ಪ, ಒಂದು ಸ್ವಲ್ಪ ಡ್ರೈ ಮಸಾಲಗಳನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಚಕ್ಕೆ, ಲವಂಗ, ಅನಾನಸು, ಮರಾಠಿ ಮೊಗ್ಗು, ಸೋಂಪಕಾಳು ಮತ್ತು 2 ಈರುಳ್ಳಿಯನ್ನು ಉದ್ದುದಾಗಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಒಂದು 3 ಹಸಿಮೆಣಸಿನ್ಕಾಯಿನ ಉದ್ದುದಾಗಿ ಹೆಚ್ಚಿಬಿಟ್ಟು ಸೇರಿಸಿದ್ದೀನಿ. ಖಾರ ನೋಡಿಬಿಟ್ಟು ಹಾಕೋಬೇಕು, ಹಸಿಮೆಣಸಿನ್ಕಾಯಿ ಖಾರ ಇದ್ದರೆ ಜಾಸ್ತಿ ಹಾಕೋದು ಬೇಡ. ನಂತರ ರುಬ್ಬಿರುವಂತಹ ಅಂದರೆ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆದಮೇಲೆ ಅದೇನು ರುಬ್ಬಿರೋ ಮಸಾಲ ಇತ್ತು ನೋಡಿ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಈಗ ರುಬ್ಬಿರೋ ಮಸಾಲಕ್ಕೆ ನಾನು ಫಸ್ಟ್ ನೀರು ಸೇರಿಸಿಲ್ಲ, ನೀಟಾಗಿ ಅದನ್ನು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಟೈಮಲ್ಲಿ 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಎಲ್ಲವನ್ನು ಸೇರಿಸ್ಬಿಟ್ಟು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಉಪ್ಪು. ನಂತರ ನಾವು ಅದೇನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ವು ನೋಡಿ ಚಿಕನ್, ಅದನ್ನು ಸಹ ಸೇರಿಸ್ಕೋತಾ ಇದ್ದೀನಿ.
ಈಗ ಚಿಕನ್ಗೂ ಅಷ್ಟೇ, ನಾನಿಲ್ಲಿ ಏನು ನೀರನ್ನು ಸೇರಿಸಿಲ್ಲ. ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಫುಲ್ ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು 5 ನಿಮಿಷ ಬಿಟ್ಬಿಡಬೇಕು. ಅದು ನೀಟಾಗಿ ಫ್ರೈ ಆಗುತ್ತೆ ಅದು. ನೋಡಿ, ಈಗ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಫಸ್ಟೇ ನೀರನ್ನು ಸೇರಿಸ್ಬಾರ್ದು, ಅಂದರೆ ಒಂದು 5 ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಮುಚ್ಚಿ ಮುಚ್ಚಿ ಒಂದು 5-5 ನಿಮಿಷಕ್ಕೂ ಅದನ್ನು ತಿರುಗಿಸ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಕ್ಕೆ ಮರೆತು ಬಿಟ್ಟಿದ್ದೆ, ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ನಾವಲ್ಲಿ ಫಸ್ಟೇ ಡ್ರೈ ಪೌಡರ್ಸ್ ಹಾಕ್ತೀವಿ ನೋಡಿ, ಆವಾಗ ಆ್ಯಡ್ ಮಾಡಿದ್ರೆ ಆಯ್ತಷ್ಟೇ. ನಂತರ ಇಲ್ಲಿ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಈಗ ನೀಟಾಗಿ ಅದನ್ನು ನೋಡಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಒಂದು 5 ನಿಮಿಷ ಹಸಿ ವಾಸನೆ ಹೋಗಬೇಕು ಮಸಾಲದೆಲ್ಲ. ಏಕೆಂದರೆ ನಾವು ಟೊಮೊಟೊ ಎಲ್ಲ ಹಸಿದೇ ಹಾಕಿದ್ದೀವಿ ಅಲ್ವ, ರುಬ್ಬಿಟ್ಟು ಯಾವುದನ್ನು ಫ್ರೈ ಮಾಡಿಬಿಟ್ಟು ಹಾಕಿಲ್ಲ. ಅದರಿಂದ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಗ್ಲಾಸಷ್ಟು ನಾನಿಲ್ಲಿ ನೀರನ್ನು ಸೇರಿಸಿದ್ದೀನಿ. ಈಗ ನೀರನ್ನು ಸೇರಿಸಿದ ಮೇಲೂ ಅಷ್ಟೇ ಅದು ಚೆನ್ನಾಗಿ ಕುದಿ ಬರಬೇಕು, ಸುತ್ತ ಎಣ್ಣೆ ಬಿಡಬೇಕು ಗ್ರೇವಿ, ಅಲ್ಲಿ ತನಕ ಅದನ್ನು ನೀಟಾಗಿ ಬೇಯಿಸ್ಕೊಬೇಕಾಗುತ್ತೆ. ಅಂದರೆ ಒಂದು 10 ನಿಮಿಷ ತೊಗೊಳುತ್ತೆ. ಒಂದು 10 ನಿಮಿಷ ನೀಟಾಗಿ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಟ್ರೆ ಆಯಿತು ಅಷ್ಟೇ. ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಟರೆ ಚಿಕನ್ ಸಹ ಬೇಯುತ್ತೆ, ಗ್ರೇವಿ ಸಹ ಚೆನ್ನಾಗಿ ಕುಕ್ ಆಗುತ್ತೆ. ಅದರಿಂದ ನಾನು ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಈ ಥರ ಮುಚ್ಚಿಬಿಟ್ಟು ಬಿಟ್ಟಿದ್ದೀನಿ. ಆ ಟೈಮಲ್ಲಿ ನಾನಿಲ್ಲಿ poori ಬೇಯಿಸ್ಕೊಳ್ಳಿಕ್ಕೆ ಅಂತ ಇನ್ನೊಂದು ಸೈಡಲ್ಲಿ ಒಂದು ಬಾಣಲಿಗೆ ಎಣ್ಣೆನೂ ಸಹ ಹಾಕ್ಬಿಟ್ಟು ಅದನ್ನು ಲೋ ಫ್ಲೇಮಲ್ಲಿ ಬಿಟ್ಟಿದ್ದೀನಿ, ಎಣ್ಣೆ ಕಾಯಲಿ ಅಂತ. ಆ ಟೈಮಲ್ಲಿ ನೋಡಿ ಇಲ್ಲಿ ನಾನು ಪೂರಿಗಳನ್ನ ಒಂದು 8-8 ಪೂರಿಗಳನ್ನ ಒಟ್ಟಿಗೆ ಹರ್ಕೊಂಡ್ಬಿಟ್ರೆ ಬೇಯಿಸಲಿಕ್ಕೆ ಈಸಿ ಆಗುತ್ತೆ. ಫಸ್ಟ್ ಒಂದು 8 poori ಮತ್ತು ಆಮೇಲೆ ಇನ್ನೊಂದು 8 ಪೂರಿನ ಒಟ್ಟೊಟ್ಟಿಗೆ ಹರ್ಕೊಂಡಿದ್ದೀನಿ ನಾನಿಲ್ಲಿ. ಇವತ್ತು ಸ್ವಲ್ಪ ಚಿಕ್ಕ ಸೈಜಲ್ಲಿ ಹರಿತಿರೋದ್ರಿಂದ ಜಾಸ್ತಿ ಅಂದರೆ ಪೂರಿಗಳಾಗಿದೆ. ಇನ್ನು ಇಲ್ಲಾಂದರೆ ಒಂದೊಂದು ಸರಿ ದೊಡ್ಡ ಸೈಜಲ್ಲೂ ಅರ್ದು ಬಿಡ್ತೀನಿ, ಅವಾಗ ಒಂದು ಸ್ವಲ್ಪ ಕಡಿಮೆ ಪೂರಿಗಳಾಗುತ್ತೆ. ನಮ್ಗೆ ಯಾವ ಶೇಪಿಗೆ ಬೇಕು, ಯಾವ ಸೈಜಿಗೆ ಬೇಕು ಆ ಥರ ಪೂರಿಗಳನ್ನ ಮಾಡ್ಕೊಂಡ್ಬಿಡ್ಬೋದು. ಇವತ್ತು ನಾನಿಲ್ಲಿ ಸ್ವಲ್ಪ ಚಿಕ್ಕದಾಗೆ ಮಾಡ್ಕೋತಾ ಇದ್ದೀನಿ ನೋಡಿ. ಫಸ್ಟು ನಾನು ಈ ಥರ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡಿಟ್ಕೋತೀನಿ ನೋಡಿ. ಅಷ್ಟರೊಳಗೆ ಇಲ್ಲಿ ಚೆನ್ನಾಗಿ ಗ್ರೇವಿ ಸಹ ಕುದ್ಬಿಟ್ಟು ಸುತ್ತ ಎಣ್ಣೆ ಬಿಡಬೇಕು. ಅದಿನ್ನೂ ಎಣ್ಣೆ ಬಿಡುತ್ತೆ ನೋಡಿ, ಇವಾಗ ಬೇಯ್ತಾ ಇದೆ ಅಲ್ವಾ, ಸುತ್ತ ಎಣ್ಣೆ ಬಿಡುತ್ತೆ. ಅದು ಎಣ್ಣೆ ಬಿಟ್ಟಿದ್ದು ಎಣ್ಣೆ ಮತ್ತು ತುಪ್ಪ ಹಾಕಿರ್ತೀವಿ ನೋಡಿ, ಅದು ಚೆನ್ನಾಗಿ ಕುದ್ದ ಮೇಲೆ ಸುತ್ತ ಬಿಟ್ಟಿರೋದು ಕಾಣುತ್ತೆ. ಅದು ನಾವು ಏನು ಫ್ರೈ ಮಾಡ್ತಾ ಇರ್ತೀವಿ ಆ ಪಾತ್ರೆಯಲ್ಲಿ ನೋಡಿ. ಇನ್ನೂ ನಾನು ಕುದಿಲಿಕ್ಕೆ ಬಿಡ್ತೀನಿ, ಈಗಲೇ ಸ್ಟವ್ ಆಫ್ ಮಾಡಲ್ಲ. ನೀಟಾಗಿ ಎಣ್ಣೆ ಬಿಟ್ಟ ಮೇಲೆ ಸ್ಟವ್ನ ಆಫ್ ಮಾಡ್ತೀನಿ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ ನೋಡಿ. ಈಗ ಸುತ್ತ ಒಂದು ಸ್ವಲ್ಪ ಎಣ್ಣೆ ಬಿಡ್ತಾ ಬಂದಿದೆ ನೋಡಿ, ಮಧ್ಯದಲ್ಲೆಲ್ಲ ಎಣ್ಣೆ ಬಿಟ್ಟಿದೆ. ಇಲ್ಲಿ ತನಕ ಅದನ್ನು ನೀಟಾಗಿ ಕುಕ್ ಮಾಡಿಕೊಂಡು ಸ್ಟವ್ ಆಫ್ ನೋಡಿ. ಈಗ ಸುತ್ತ ಅದು ಎಣ್ಣೆ ಬಿಡ್ತಾ ಬಂದಿದೆ.
ನಾವು ಲೋ ಫ್ಲೇಮಲ್ಲಿ ಅದನ್ನು ಬಿಟ್ಬಿಟ್ಟು ಒಂದು 5 ನಿಮಿಷ ಕುಕ್ ಮಾಡಿದ್ರೆ ಸುತ್ತ ನೀಟಾಗಿ ಅದು ಎಣ್ಣೆ ಬಿಡುತ್ತೆ, ಗ್ರೇವಿ ಎಲ್ಲ ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಅಲ್ಲಿ ತನಕ ನೀಟಾಗಿ ಅದನ್ನು ಬೇಯಿಸ್ಕೊಬೇಕಾಗುತ್ತೆ. ಅದು ಯಾವಾಗ ಎಣ್ಣೆ ಬಿಡುತ್ತೆ ನೋಡಿ, ನೀಟಾಗಿ ಕುಕ್ಕಾಗಿರುತ್ತೆ, ಗ್ರೇವಿನೂ ಕುಕ್ಕಾಗಿರುತ್ತೆ, ಚಿಕನ್ ಸಹ ಚೆನ್ನಾಗಿ ಫ್ರೈ ಆಗಿರುತ್ತೆ. ಅದರಿಂದ ಅದು ಎಣ್ಣೆ ಬಿಡೋ ತನಕ ನೀಟಾಗಿ ಬೇಯಿಸ್ಕೊಬೇಕಾಗುತ್ತೆ. ನೋಡಿ ಈಗ ರೆಡಿ ಆಯಿತು ಗ್ರೇವಿ. ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಗೋಡಂಬಿ ಎಲ್ಲ ಹಾಕಿರ್ತೀವಿ ನೋಡಿ, ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಾಗುತ್ತೆ. ನೋಡಿ ಈಗ ಸುತ್ತ ಎಣ್ಣೆ ಎಲ್ಲ ಬಿಟ್ಟಿದೆ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಜಿಡ್ ಜಿಡ್ ರೀತಿ ಕಾಣಿಸ್ತಿದೆ ನೋಡಿ ಮಧ್ಯದಲ್ಲಿ. ಅಂದರೆ ಅದು ಎಣ್ಣೆ ಮತ್ತು ತುಪ್ಪ ಹಾಕಿರ್ತೀವಿ ನೋಡಿ, ಮತ್ತು ಚಿಕನ್ನಲ್ಲಿ ಸ್ವಲ್ಪ ಜಿಡ್ಡಿರುತ್ತೆ ನೋಡಿ, ಅದೆಲ್ಲ ನೀಟಾಗಿ ಕುಕ್ಕಾದಾಗ ಲಾಸ್ಟಲ್ಲಿ ಎಣ್ಣೆ ಅಂಶ ಸುತ್ತಲೂ ಬಾಣಲಿಯಲ್ಲಿ ಬಿಡ್ತಾ ಬರುತ್ತೆ. ಆವಾಗ ನೀಟಾಗಿ ಚಿಕನ್ ರೆಡಿಯಾಗಿರುತ್ತೆ. ನಮಗೆ ಎಷ್ಟು ಗ್ರೇವಿ ಬೇಕೋ ಆ ಥರ ಇದನ್ನು ಮಾಡ್ಕೊಳ್ಬೋದು. ಗ್ರೇವಿ ಜಾಸ್ತಿ ಬೇಕು ಅನ್ನೋರು ಇನ್ನೊಂದು ಅರ್ಧ ಗ್ಲಾಸ್ ನೀರು ಜಾಸ್ತಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ನೆಕ್ಸ್ಟು ನಾನಿಲ್ಲಿ poori ಮಾಡ್ಕೊಳ್ಳಿಕ್ಕೆ ಅಂತ ಇವತ್ತು ಅಂದರೆ ಡ್ರೈ ಹಿಟ್ಟನ್ನು ಹಾಕ್ಕೊಂಡು poori ಅರ್ದ್ಬಿಟ್ರೆ ಏನಾಗುತ್ತೆ, ಬಾಣಲಿಯಲ್ಲಿ ಆ ಒಣ ಹಿಟ್ಟಿರುತ್ತೆ ನೋಡಿ, ಅದೆಲ್ಲ ಬಿಟ್ಬಿಟ್ಟು ಬಾಣಲಿಯಲ್ಲಿ ಎಣ್ಣೆ ಎಲ್ಲ ಕಪ್ಪಾಗಿಬಿಡುತ್ತೆ. ಅದರಿಂದ ನಾನು poori ಬೇಯಿಸುವಾಗ ಯಾವಾಗಲೂ ಅದೇನು ಅರಿತೀವಿ ನೋಡಿ ಮಣೆ, ಅದ್ರ ಮೇಲೆ ಒಂದು ಸ್ವಲ್ಪ ಆಯಿಲ್ನ ಹಾಕೋತೀನಿ. ಅದು ಆಯಿಲ್ನ ಹಾಕೊಂಡ್ಮೇಲೆ ನೀಟಾಗಿ ಅದರಲ್ಲಿ ಪೂರಿಗಳನ್ನ ಹರ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಮತ್ತು ಒಂದು ಸರಿ ಆಯಿಲ್ ಹಾಕ್ಕೊಂಡ್ರೆ ಸಾಕು, ಪದೇ ಪದೇ ಹಾಕೋದೇನು ಬೇಡ. ಏಕೆಂದರೆ ಹಿಟ್ಟನ್ನು ನಾವು ಗಟ್ಟಿಯಾಗಿ ಕಲಸಿರ್ತೀವಿ ನೋಡಿ, ತೆಳುವಾಗೇನು ಕಲಸಿರಲ್ವಲ್ಲ, ಅದು ಈಸಿಯಾಗಿ ಹರ್ಕೊಂಬಿಡ್ಬೋದು. ಮತ್ತು ಎಷ್ಟು ಚೆನ್ನಾಗಿ ಪೂರಿಗಳು ಉಬ್ಬುತ್ತೆ ಅಂದರೆ, ನಾವು ಎಷ್ಟು ಗಟ್ಟಿಯಾಗಿ ನೀಟಾಗಿ ಹದವಾಗಿ ಹಿಟ್ಟನ್ನು ಕಲಿಸ್ಕೊಂಡಿರ್ತೀವಿ, ಪೂರಿಗಳು ಅಷ್ಟೇ ಚೆನ್ನಾಗಿ ಉಬ್ಬುತ್ತೆ. ನಾವು ಎಷ್ಟು ಪೂರಿಗಳನ್ನ ಬೇಯಿಸ್ತೀವಿ ಅಷ್ಟು ಪೂರಿಗಳು ಉಬ್ಬುತ್ತೆ. ಮತ್ತು ಎಷ್ಟು ಟೈಮ್ ಅದನ್ನು ಇಟ್ಟಿದ್ರೂ ಸಹ, ಅಂದರೆ ನಾವು ಅದನ್ನು ಏನು ನಾವು ಬೇಯಿಸ್ಬಿಟ್ಟು ಹೊರಗೆ ತೆಗೆದಿಟ್ಟಿರ್ತೀವಿ ನೋಡಿ, ಅದು ಉಬ್ಬೇ ಇರುತ್ತೆ, ಅದು ಒಳಗೋಗಿರಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ ಈಗ ತೋರಿಸ್ತೀನಿ ನಾನಿಲ್ಲಿ. ಈ ಸೈಜಲ್ಲಿ ಹರ್ಕೋತಾ ಇದ್ದೀನಿ, ಮತ್ತು ಮೀಡಿಯಮ್ ಆಗಿ ಏನು ತುಂಬ ದೊಡ್ಡದಾಗಿ ಹರ್ಕೋತಾ ಇಲ್ಲ. ಮತ್ತು ಇಲ್ಲಿ ಪೂರ ಏನು ರೌಂಡ್ ಶೇಪ್ ಏನು ಹರಿತಾ ಇಲ್ಲ, ಯಾವ ಶೇಪ್ ಹರಿದ್ರೂ ಸಹ poori ಉಬ್ಬುತ್ತೆ ನೋಡಿ. ನೋಡಿ ಈಗ ಅದು poori ಹಾಕಿದಾಗ ಹಿಂಗೆ ಒಂದು ಸ್ವಲ್ಪ ಪ್ರೆಸ್ ಮಾಡಬೇಕು ಅದನ್ನು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂತ. ನಾನಿವತ್ತು ಎಷ್ಟು ಪೂರಿಗಳನ್ನ ಬೇಯಿಸಿದ್ದೀನಿ, ಎಲ್ಲ ಪೂರಿಗಳು ಸಹ ಇದೇ ಥರ ಉಬ್ಬಿಟ್ಟು ಬಂದಿದೆ. ಅಂದರೆ ನಮಗಲ್ಲಿ ಬೇಯಿಸುವಾಗ ಸಹ ನೋಡಲಿಕ್ಕೆ ಸಖತ್ತು ಇಷ್ಟ ಆಗುತ್ತೆ, ಇದೇನು ಇಷ್ಟು ಚೆನ್ನಾಗಿ ಪೂರಿಗಳು ಉಬ್ಬುತ್ತಿದೆಯಲ್ಲ ಅಂತ. ಅದು ಗೋಧಿ ಹಿಟ್ಟಲ್ಲಿ ಈ ಥರ ಚೆನ್ನಾಗಿ ಉಬ್ಬುತ್ತೆ ಅಂದರೆ ಮೈದಾ ಹಿಟ್ಟಿನ ಪೂರಿಗಳು ಇನ್ನೂ ಟೇಸ್ಟಿಯಾಗಿರುತ್ತೆ. ಈಗ ಹೋಟೆಲೆಲ್ಲ ಪೂರಿಗಳನ್ನ ತಿಂತೀವಿ ನೋಡಿ, ಅದೆಲ್ಲ ಸಾಮಾನ್ಯ ಮೈದಾ ಹಿಟ್ಟಿನ ಪೂರಿಗಳು. ಹೋಟೆಲಲ್ಲಿ ಸಾಮಾನ್ಯ ಕಡಿಮೆ ಗೋಧಿ ಹಿಟ್ಟಿನ ಪೂರಿನ ಎಲ್ಲ ಮಾಡೋದು. ಮೈದಾ ಹಿಟ್ಟು ಯೂಸ್ ಮಾಡಿಬಿಟ್ಟು ಪೂರಿನ ಮಾಡ್ತಾರೆ. ಗೋಧಿ ಹಿಟ್ಟಿನಗಿಂತ ಮೈದಾ ಹಿಟ್ಟಿನ poori ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಹೆಲ್ತ್ ವೈಸ್ ನೋಡಬೇಕು ಅಂದಾಗ ಗೋಧಿ ಹಿಟ್ಟಿನ ಪೂರಿನ ಮಾಡ್ಕೊಂಡು ತಿನ್ನಬೇಕಾಗುತ್ತೆ. ನೋಡಿ ಎಲ್ಲ ಪೂರಿಗಳು ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ ಅಂತ. ತುಂಬ ಹೊತ್ತೇನು ಹಿಟ್ಟನ್ನು ನಾನು ನೆನೆಸಿರಲಿಲ್ಲ, ಏಕೆಂದರೆ ಗ್ರೇವಿ ಮಾಡಿದೆ ನೋಡಿ, ಒಂದು ಅರ್ಧ ಗಂಟೆ ನೆಂದಿದೆ ಹಿಟ್ಟು ಮಾತ್ರ. ಏಕೆಂದರೆ ಗ್ರೇವಿ ಮಾಡಲಿಕ್ಕೆ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡಿದ್ದೀನಿ ನಾನು. ಇದನ್ನು ಫಸ್ಟು ನಾನು ಮಿಕ್ಸ್ ಮಾಡಿ ಕಲಿಸ್ಬಿಟ್ಟಿಟ್ಟಿದ್ದೆ ಅಲ್ವಾ, ಗ್ರೇವಿ ಮಾಡಿದ್ಮೇಲೆ ನಾನಿಲ್ಲಿ ಪೂರಿನ ಮಾಡ್ಕೋತಾ ಇದ್ದೀನಿ. ಅದರಿಂದ ಒಂದು ಅರ್ಧ ಗಂಟೆ ನೆಂದಿದೆ. ಅಂದರೆ ಒಂದು ಹಿಟ್ಟು ಸ್ವಲ್ಪ ಒಂದು ಅರ್ಧ ಗಂಟೆ ನೆಂದರೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ.
ಹಿಟ್ಟು ಕಲಸುವಾಗ ಮಾತ್ರ ನಾವು ಗಟ್ಟಿಯಾಗಿ ಕಲಸ್ಕೊಂಡ್ರೆ ಈ ಥರ ನೀಟಾಗಿ ಪೂರಿಗಳು ಉಬ್ಬಿ ಉಬ್ಬಿ ಬರುತ್ತೆ. ಅದು ನೀರಿನಂಶ ಜಾಸ್ತಿ ಇದ್ದರೆ ನೋಡಿ ಅದು ಉಬ್ಬಲ್ಲ ಅದು ಎಣ್ಣೆಯಲ್ಲಿ ಅಷ್ಟು. ಅದರಿಂದ poori ಹಿಟ್ಟನ್ನು ಕಲಸುವಾಗಲೇ ನೋಡಿಬಿಟ್ಟು ಹದವಾಗಿ ಅದನ್ನು ಕಲಿಸ್ಕೊಬೇಕಾಗುತ್ತೆ. ನೋಡಿ ಎಲ್ಲ ಪೂರಿಗಳು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ. ಮತ್ತು ಕೆಲವರು ಈ ಥರ ಡಾರ್ಕಾಗಿ ಬೇಯಿಸ್ಕೋತಾರೆ, ಕೆಲವರು ಒಂದು ಸ್ವಲ್ಪ ಲೈಟಾಗಿ. ನನಗೆ ಈ ಥರ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಸ್ವಲ್ಪ ಲೈಟ್ ಬೇಯಿಸಿದರೆ ಅಂದರೆ ಗೋಧಿ ಹಿಟ್ಟಿನ poori ಈ ಥರ ಸ್ವಲ್ಪ ಡಾರ್ಕಾಗೆ ಕಲರ್ ಕಾಣುತ್ತೆ. ಮೈದಾ ಹಿಟ್ಟಿಂದಾದರೆ ಸ್ವಲ್ಪ ವೈಟ್ ವೈಟ್ ಥರ ಬರುತ್ತೆ ನೋಡಿ. ಇದಕ್ಕೆ chicken chops ಅಂತೂ ತುಂಬ ಚೆನ್ನಾಗಿತ್ತು. ನಾನು ಗ್ರೇವಿ ಥರ ಮಾಡ್ಕೊಳ್ಳಿಕ್ಕೆ ಹೋಗಲಿಲ್ಲ ಇವತ್ತು. ಗ್ರೇವಿ ಥರನೂ ಮಾಡ್ಕೊಬೋದು. ಈಗ ಯಾರಿಗೆ ಸ್ವಲ್ಪ ಗ್ರೇವಿ ಅಂಶ ಜಾಸ್ತಿ ಇರಬೇಕು ಅನಿಸುತ್ತೆ ಅವ್ರು ಇದಕ್ಕೆ ನೀರನ್ನ ಜಾಸ್ತಿ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು ಅಷ್ಟೇ, ತುಂಬ ಚೆನ್ನಾಗಾಗುತ್ತೆ. ನನಗೆ ನೀರಿಗಿಂತ ಚಾಪ್ಸ್ ಜೊತೆಗೆ ಪೂರಿನೇ, ಯಾಕೆಂದರೆ ಚಪಾತಿ ಆದರೆ ಗ್ರೇವಿ ಚೆನ್ನಾಗಿರುತ್ತೆ, ಪೂರಿಗೆ ಅಷ್ಟೊಂದು ಗ್ರೇವಿ ಅವಶ್ಯಕತೆ ಇಲ್ಲ. ಈ ಥರ ಚಾಪ್ಸೇ ಚೆನ್ನಾಗಾಗುತ್ತೆ. ಅದರಿಂದ ಈ ಥರ ಚಾಪ್ಸ್ ಮಾಡ್ಕೊಂಡಿದ್ದೀನಿ. ಎರಡಕ್ಕೂ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿ ಸಹ ಬರುತ್ತೆ. ಚಿಕನ್ ಸಹ ತುಂಬ ಚೆನ್ನಾಗಾಗಿತ್ತು, poori ಸಹ ತುಂಬ ಚೆನ್ನಾಗಾಗಿತ್ತು. ಮಧ್ಯಾಹ್ನ ಬೇಕಿದ್ದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ರಾತ್ರಿ ಸಹ ಮಾಡಿಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.